Hi ಎಲ್ಲರಿಗೂ ಆ್ಯಂಡ್ welcome back. ಇವತ್ತು ತುಂಬಾ ಸಿಂಪಲಾಗಿ, ಈಸಿಯಾಗಿ, ರುಚಿಯಾಗಿ ಮಾಡುವಂತಹ ಕಾಯಿ ಗಂಜಿನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ದ್ವಾದಶಿ ಗಂಜಿ ಅಂತ ಕೂಡ ಕರೀತಾರೆ. ಬನ್ನಿ, ಮಾಡೋದು ಹೇಗೆ ನೋಡೋಣ. ಮೊದಲಿಗೆ ನಾನಿಲ್ಲಿ 1 ಕಪ್ ಆಗುವಷ್ಟು ಅಕ್ಕಿನ ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ತೊಗೊಂಡು ಬಂದಿದ್ದೀನಿ. ಈ ರೀತಿ ಒಂದು 2ರಿಂದ 3 ಸತಿ ತೊಳೆದು ನಂತರ ಇದಕ್ಕೆ ಒಂದು ಅಂದಾಜು 6 ಕಪ್ಪಷ್ಟು ನೀರನ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ, ಬೇಯಕ್ಕೆ ಇಡ್ತಾ ಇದ್ದೀನಿ. ಇದರಲ್ಲಿ ಏನಪ್ಪ ಅಂತಂದರೆ ಇದೊಂದು ಗಂಜಿ ಕನ್ಸಿಸ್ಟೆನ್ಸಿಗೆ ಬರಬೇಕು, ಹಾಗೆ ಅನ್ನ ಕೂಡ ನುಣ್ಣಗೆ ಬೆಂದಿರಬೇಕು. ಆದ ಕಾರಣ ನಾನಿಲ್ಲಿ ಒಂದು 6 ಕಪ್ಪಷ್ಟು ನೀರು ಹಾಕಿ 5 ವಿಷಲ್ ಬರೋ ತನಕ ಕೂಗಿಸ್ತೀನಿ. ಇನ್ನು ಇದಕ್ಕೆ ಮಿಕ್ಸಿ ಜಾರ್ಗೆ ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿ, ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ಇದಕ್ಕೆ ದ್ವಾದಶಿ ಗಂಜಿ ಅಂತ ಏನಕ್ಕೆ ಕರೀತಾರೆ ಅಂದರೆ, ಈ ಉಡುಪಿ ಮಠಗಳಲ್ಲಿ ಸಾಧಾರಣವಾಗಿ ಏಕಾದಶಿ ದಿನ ಉಪವಾಸ ಇದ್ದು ಮಾರನೇ ದಿನ ಬೆಳಗ್ಗೆ ಉಪವಾಸನ ಬ್ರೇಕ್ ಮಾಡಬೇಕಾದ್ರೆ ಇದನ್ನು ಸರ್ವ್ ಮಾಡ್ತಾರೆ. ದೇಹಕ್ಕೆ ತುಂಬ ಲೈಟಾಗಿರೋ ಫುಡ್ನ ತಗೊಳ್ಳೋದು ತುಂಬಾ ಒಳ್ಳೆಯದು ಇಂಥ ಟೈಮಲ್ಲಿ. ನಾನಿಲ್ಲಿ ಗಂಜಿನ ಚೆನ್ನಾಗಿ ಮಸತ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗುವಷ್ಟು ಉಪ್ಪನ್ನ ನಾನಿಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದನ್ನು ಒಂದು ಕುದಿ ಬರೋದಕ್ಕೆ ಇಡೋಣ. ಇದು ಒಂದು ಕುದಿ ಬಂದಿದೆ, ಚೆನ್ನಾಗಿ ಎಲ್ಲ ಹೊಂದ್ಕೊಂಡಿದೆ. ಇದಕ್ಕೆ ನಾವೇನು ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಈ ಟೈಮಲ್ಲಿ ಸೇರಿಸ್ಕೊಳ್ಬೇಕು. ಬರೀ ತೆಂಗಿನಕಾಯಿ ಹಾಕ್ಕೊಂಡಿರೋದು ನಾವಿಲ್ಲಿ. ಈ ತೆಂಗಿನಕಾಯಿ ಪೇಸ್ಟ್ ಹಾಕಿದ್ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು 5 ನಿಮಿಷ ಕುದಿಯೋಕ್ಕೆ ಬಿಡಿ. ಕಾಯಿ ಹಾಕಿರೋದ್ರಿಂದ ಇನ್ನೊಂದು 5 ನಿಮಿಷ ಕುದಿ ಬಂದರೆ ಸಾಕು. ಈಗ ಗಂಜಿ ರೆಡಿ ಆಯಿತು. ಈ ಗಂಜಿಗೆ ಒಂದು ಪರಿಮಳವಾದ ಘಮ ಘಮ ಪರಿಮಳ ಕೊಡೋ ಒಂದು ಒಗ್ಗರಣೆ ಕೊಡೋಣ. ತುಪ್ಪ 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಜೀರಿಗೆ, ಸಾಸಿವೆ ಹಾಕಿ ಒಂದು ಒಗ್ಗರಣೆ ಚಿಟಪಟ ಅಂತ ಸಿಡಿಬೇಕಾದ್ರೆ ಇದಕ್ಕೆ ಕರಿಬೇವಿನ ಸೊಪ್ಪನ್ನ ಕೂಡ ಸೇರಿಸಿದ್ದೀನಿ. ಬೇಕಿದ್ರೆ ನೀವು ಇಲ್ಲಿ ಹಸಿಮೆಣಸಿನ್ಕಾಯಿನೂ ಸೇರಿಸ್ಕೊಳ್ಬೋದು, ನಾನು ಹಾಕ್ಕೊಂಡಿಲ್ಲ. ಈ ಒಗ್ಗರಣೆನ ಗಂಜಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬಿಸಿ ಬಿಸಿ ಸರ್ವ್ ಮಾಡಬೇಕು. ಬಿಸಿ ಬಿಸಿ ತಿನ್ನೋದಕ್ಕೆ ಅಷ್ಟು ರುಚಿಯಾಗಿರುತ್ತೆ. ಹಾಗೆ ಕೂಡ ತಿನ್ಬೋದು, ಇಲ್ಲ ಅಂತಂದರೆ ನೀವು ಉಪ್ಪಿನಕಾಯಿ ಜೊತೆ ಕೂಡ ನೀವು ಇದನ್ನು ಸರ್ವ್ ಮಾಡ್ಬೋದು. ಚಟ್ನಿ ಅಥವಾ ಉಪ್ಪಿನಕಾಯಿ ಜೊತೆ ಇದು ಒಳ್ಳೆ ಕಾಂಬಿನೇಷನ್. ಈ ತುಂಬ ಲೈಟ್ ಫುಡ್ನ, ಸಾತ್ವಿಕವಾದ ಆಹಾರನ ನೀವು ತಿನ್ನಬೇಕು ಅಂತ ಯೋಚನೆ ಮಾಡ್ತಿದ್ರೆ ಇದು ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ. ಮುಂದಿನ ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Stay tuned, stay connected. Thank you for watching.